16 ವರ್ಷಗಳ ನಂತರ ಮೇ ತಿಂಗಳ ಮಧ್ಯದಿಂದಲೇ ಮಳೆಗಾಲ ಆರಂಭವಾಗಿದ್ದು, ಮೀನುಗಾರಿಕೆಗೆ ಇದು ಇನ್ನಿಲ್ಲದ ಸಂಕಷ್ಟವನ್ನ ತಂದೊಡ್ಡಿದೆ. ಸಮುದ್ರದಲ್ಲಿ ಮೀನಿನ ಶಿಕಾರಿಯಲ್ಲಿರಬೇಕಾದ ಬೋಟ್‌ಗಳು ದಡದಲ್ಲಿ ಲಂಗರು ಹಾಕಿಕೊಂಡಿವೆ.
ಹೌದು, ಹವಾಮಾನ ವೈಪರೀತ್ಯದಿಂದ ಆರಂಭಕ್ಕೂ ಮುನ್ನವೇ ಯಾಂತ್ರೀಕೃತ ದೋಣಿಗಳ ಮೀನುಗಾರಿಕೆ ಸ್ಥಗಿತಗೊಂಡಿದ್ದು, ಮೀನುಗಾರಿಕೆ ಚಟುವಟಿಕೆಯ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗಿದೆ. ಮುಂಗಾರು ಮಳೆ ಬರುವ ಮುನ್ನವೇ ಯಾಂತ್ರೀಕೃತ ಮೀನುಗಾರಿಕೆ ದೋಣಿಗಳು ದಡದಲ್ಲಿ ನಿಂತಿದೆ. ವಾಯುಭಾರ ಕುಸಿತದ ಪರಿಣಾಮದಿಂದ ಸಮುದ್ರದಲ್ಲಿ ಪ್ರತಿಕೂಲ ಪರಿಣಾಮ ಬಿದ್ದಿದೆ. ಜೂನ್ 1ರಿಂದ ಯಾಂತ್ರೀಕೃತ ಮೀನುಗಾರಿಕೆ ಚಟುವಟಿಕೆ ನಿಷೇಧಗೊಳ್ಳಲಿದ್ದು, ಮೇ ಅಂತ್ಯದವರೆಗೂ ಮೀನುಗಾರಿಕೆ ನಡೆಸುವ ತಯಾರಿಯಲ್ಲಿದ್ದ ಮೀನುಗಾರರಿಗೆ ಹವಾಮಾನ ವೈಪರೀತ್ಯದಿಂದ ಸಮಸ್ಯೆಯಾಗಿದೆ. ಮುಂದಿನ 3 ದಿನಗಳವರೆಗೆ ಸಮುದ್ರದಲ್ಲಿ ತೆರಳದಂತೆ ಹವಾಮಾನ ಇಲಾಖೆಯು ಮೀನುಗಾರರಿಗೆ ಎಚ್ಚರಿಸಿದೆ. ಇಲಾಖೆ ಇದರಿಂದ ಮೀನುಗಾರರಿಗೆ ಮುಂಗಾರು ಶುರುವಾಗುವುದಕ್ಕಿಂತ 2 ವಾರ ಮೊದಲೇ ಮೀನುಗಾರಿಕೆ ಸ್ಥಗಿತಗೊಂಡಿದೆ. ಸಮುದ್ರದಲ್ಲಿ ಪ್ರಕ್ಷುಬ್ಧ ಪರಿಸ್ಥಿತಿ ಇನ್ನೂ ವಾರಗಳ ಕಾಲ ಮುಂದುವರಿಯುವ ಸಾಧ್ಯತೆ ಇದ್ದು, ಈಗಿನಿಂದಲೇ ಮೀನುಗಾರಿಕೆ ದೋಣಿಗಳ ಪರಿಕರಗಳನ್ನು ದಡಕ್ಕೆ ತಂದು ದಾಸ್ತಾನು ಮಾಡುವ ಕಾರ್ಯವೂ ಸಾಗಿದೆ. ಬೋಟ್ನಲ್ಲಿ ಕೆಲಸ ಮಾಡುವವರು ಹೊರ ರಾಜ್ಯದ ಕಾರ್ಮಿಕರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಜೂನ್ ಆರಂಭದಲ್ಲಿ ಅವರೆಲ್ಲ ಊರಿಗೆ ಮರಳುತ್ತಿದ್ದರು. ಸದ್ಯ ಮೀನುಗಾರಿಕೆ ಚಟುವಟಿಕೆಯು ಸ್ಥಗಿತಗೊಂಡಿರುವ ಕಾರಣದಿಂದ ಬೋಟ್ ಮಾಲೀಕರು ಅವರನ್ನು ಮುಂಚಿತವಾಗಿ ಊರಿಗೆ ಕಳುಹಿಸಲು ಮುಂದಾಗಿದ್ದಾರೆ ಎನ್ನಲಾಗುತ್ತಿದೆ. ಬಹುತೇಕ ಪರ್ಸಿನ್ ದೋಣಿಗಳಲ್ಲಿ ಬಲೆ, ಇನ್ನಿತರ ಪರಿಕರಗಳನ್ನು ದಡಕ್ಕೆ ತಂದು ಇರಿಸಲಾಗಿದೆ. ನಿಗದಿತ ಅವಧಿಗೆ 2 ವಾರ ಮುಂಚಿತವಾಗಿಯೇ ಪರ್ಸಿನ್ ದೋಣಿಗಳು ಚಟುವಟಿಕೆ ಸ್ಥಗಿತಗೊಳಿಸಿವೆ. ನಾಗರಾಜ್ ನಾಯ್ಕ್, Nudisiri News, Honnavar.